ರಾಜ್ಯದಲ್ಲೇ ಮೊಟ್ಟ ಮೊದಲ ಬಾರಿಗೆ ಶಾಸಕರ ಸಂಪೂರ್ಣ ಪ್ರದೇಶಾಭಿವೃದ್ಧಿ ಅನುದಾನದಲ್ಲಿ ವಿಶೇಷ ಚೇತನರಿಗೆ ತ್ರಿಚಕ್ರ ವಾಹನಗಳ ವಿತರಣೆ. ಚಿಂತಾಮಣಿ: ವಿಶೇಷ ಚೇತನರ ಓಡಾಟದ ಅನುಕೂಲಕ್ಕಾಗಿ ಸರ್ಕಾರ ಉಚಿತವಾಗಿ ನೀಡುವ ಯಂತ್ರಚಾಲಿತ ತ್ರಿಚಕ್ರ ವಾಹನಗಳನ್ನು ಸುರಕ್ಷಿತವಾಗಿಟ್ಟುಕೊಳ್ಳಬೇಕು ಮತ್ತು ಜಾಗರೂಕತೆಯಿಂದ ಚಲಾಯಿಸಬೇಕೆಂದು ಉನ್ನತ ಶಿಕ್ಷಣ ಸಚಿವ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಸಲಹೆ ಮಾಡಿದರು. ನಗರದಲ್ಲಿ ಶುಕ್ರವಾರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಜಿಲ್ಲಾ ವಿಕಲಚೇತನರ ಕಲ್ಯಾಣ ಇಲಾಖೆ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಕರ್ನಾಟಕ ಶಾಸಕರ ಸ್ಥಳೀಯ ಪ್ರದೇಶಾಭಿವೃದ್ಧಿ ಯೋಜನೆಯಡಿ ವಿಶೇಷಚೇತನ ಅರ್ಹ ಫಲಾನುಭವಿಗಳಿಗೆ ಇನ್ನೂರು ತ್ರಿಚಕ್ರ ವಾಹನಗಳನ್ನು ವಿತರಿಸಿ ಮಾತನಾಡಿದರು. ರಾಜ್ಯದಲ್ಲೇ ಮೊಟ್ಟ ಮೊದಲ ಬಾರಿಗೆ ಶಾಸಕರ ಸಂಪೂರ್ಣ ಪ್ರದೇಶಾಭಿವೃದ್ಧಿ ಅನುದಾನದಲ್ಲಿ ವಿಶೇಷ ಚೇತನರಿಗೆ ತ್ರಿಚಕ್ರ ವಾಹನಗಳನ್ನು ವಿತರಿಸಲಾಗುತ್ತಿದೆ. ದೈಹಿಕವಾಗಿ ಎಲ್ಲರಂತೆ ಸಹಜವಾಗಿ ಇರಲು ಸಾಧ್ಯವಾಗದ ವಿಶೇಷ ಚೇತನರನ್ನು ಸರ್ಕಾರ ವಿಶೇಷವಾಗಿ ಗುರುತಿಸಿ ಮತ್ತು ಪರಿಗಣಿಸಿ ಅವರಿಗೆ ಅನುಕೂಲವಾಗುವಂತೆ ಹತ್ತು ಹಲವು ಸೌಲಭ್ಯಗಳನ್ನು, ವಿವಿಧ ಯೋಜನೆಗಳು ಹಾಗೂ ಕಾರ್ಯಕ್ರಮಗಳನ್ನು ನೀಡುತ್ತಿದೆ. ವಿಶೇಷ ಚೇತನರ ಬಗ್ಗೆ ಸಮಾಜದಲ್ಲಿ ಕೇವಲ ಅನುಕಂಪ ಮಾತ್ರವಲ್ಲದೆ ಹೆಚ್ಚಿನ ಕಾಳಜಿಯೂ ಇರಬೇಕು ಎಂದರು. ವಿಶೇಷಚೇತನರಲ್ಲಿ ಮತ್ತಷ್ಟು ಆತ್ಮಸ್ಥೈರ್ಯವನ್ನು ತುಂಬಬೇಕು. ತಾಲ್ಲೂಕಿನ ವಿಶೇಷಚೇತನರಿಗೆ ಇದೇ ಮೊಟ್ಟಮೊದಲ ಬಾರಿಗೆ ಶಾಸಕರ ಸ್ಥಳೀಯ ಪ್ರದೇಶಾಭಿವೃದ್ಧಿ ಯೋಜನೆಯಡಿ ಯಂತ್ರ ಚಾಲಿತ ಇನ್ನೂರು ತ್ರಿಚಕ್ರ ವಾಹನಗಳನ್ನು ಬೃಹತ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
ಸ್ವಾಗತವನ್ನ ಕೋರ್ತಾ ಇದ್ದೀವಿ. ನಗರಸಭೆಯ ಆಯುಕ್ತರಾಗಿರ್ತಕ್ಕಂಥ ಚಲಪತಿ ಅವರಿಗೂ ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಎರಡು ಕೋಟಿ ರೂಪಾಯಿಯಷ್ಟು ದೊಡ್ಡ ಮೊತ್ತದ ಸೌಲಭ್ಯ ಒಂದೇ ಬಾರಿಗೆ ವಿಶೇಷಚೇತನ ಫಲಾನುಭವಿಗಳಿಗೆ ತಾಲ್ಲೂಕಿನಲ್ಲಿ ದೊರೆಯುತ್ತಿರುವುದು ಒಂದು ದಾಖಲೆಯಾಗಿದೆ.
ಈಗ ನಮ್ಮ ನಗರಸಭೆಯ ಎಲ್ಲ ಗೌರವಾನ್ವಿತ ಸದಸ್ಯರಿಗೆ ಹಾಗೂ ಸಿ ಡಿ ಪಿ ಅವರಿಗೆ ಮತ್ತು ಕೃಷಿಕ ಸಮಾಜದ ಅಧ್ಯಕ್ಷರಿಗೆ ಹಾಗೂ ಸಮರ್ಥನಂ ಟ್ರಸ್ಟ್ನ ಎಲ್ಲರಿಗೂ ಇವತ್ತು ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ವಿಶೇಷಚೇತನರ ಬಗ್ಗೆ ಕೇವಲ ಬಾಯಿ ಮಾತಿನ ಕಾಳಜಿ ಇದ್ದರೆ ಸಾಲದು. ಬದಲಿಗೆ ಮಾತು ಕೃತಿ ಒಂದೇ ಆಗಿರಬೇಕು. ಆಗ ಮಾತ್ರ ಅವರಿಗೆ ನಿಜವಾದ ಅರ್ಥದಲ್ಲಿ ಸಹಾಯ ಮಾಡಿದಂತಾಗುತ್ತದೆ ಎಂದು ಅಭಿಪ್ರಾಯಪಟ್ಟರು. ಸರ್ಕಾರ ನೀಡಿರುವ ತ್ರಿಚಕ್ರ ವಾಹನಗಳನ್ನು ಸ್ವತಃ ತಾವೇ ಬಳಸುವುದು ಕಡ್ಡಾಯವಾಗಿದ್ದು, ಯಾವುದೇ ಕಾರಣಕ್ಕೂ ಇತರರು ಬಳಸಿಕೊಳ್ಳಲು ಅವಕಾಶ ಮಾಡಿಕೊಡಬಾರದು.
ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಂದಿರತಕ್ಕಂಥ ಎಲ್ಲ ಫಲಾನುಭವಿಗಳು ಫಲಾನುಭವಿಗಳಿಗೆ ಇವತ್ತು ಈಗ ಕಾರ್ಯಕ್ರಮದಿಂದ ಈಗ ಇನ್ನ ಒಂದು ಐವತ್ತು ಗಾಡಿ ಯಾವಾಗ ಬರುತ್ತೆ?
ರಸ್ತೆ ನಿಯಮಗಳು, ಸಂಚಾರ ನಿಯಮಗಳ ಕುರಿತು ಹೆಚ್ಚಿನ ಅರಿವನ್ನು ಹೊಂದುವ ಮೂಲಕ ಸುರಕ್ಷಿತ ಹಾಗೂ ಜಾಗರೂಕತೆಯ ಚಾಲನೆಗೆ ಆದ್ಯತೆ ನೀಡಬೇಕು. ವೇಗ ಮಿತಿ ಕಡೆಯೂ ಹೆಚ್ಚಿನ ಗಮನ ಹರಿಸಬೇಕು.
ಈಗ ಐವತ್ತು ಗಾಡಿ
ಈಗಾಗಲೇ ವೈದ್ಯಕೀಯ ಅರ್ಹತಾ ಪರೀಕ್ಷೆ ನಡೆಸಿ ಅರ್ಹರಿಗೆ ಮಾತ್ರ ತ್ರಿಚಕ್ರ ವಾಹನಗಳನ್ನು ನೀಡಲಾಗುತ್ತಿದೆ.
ಸಂಜೆ
ಆದರೂ ವಾಹನ ಚಲಾಯಿಸಲು ಎರಡು ಕಡೆಯ ಹೊದಿಕೆ, ಹ್ಯಾಂಡಲ್ ಯನ್ನು ಹಿಡಿದುಕೊಳ್ಳಲು ಕೈಗಳು ಶಕ್ತವಾಗಿವೆಯೇ ಎಂಬುದನ್ನು ಖಚಿತಪಡಿಸಿಕೊಂಡೇ ವಾಹನ ಚಲಾಯಿಸಲು ಮುಂದಾಗಬೇಕು ಎಂದು ಸಲಹೆ ನೀಡಿದರು. ಗ್ರಾಮೀಣ ಪ್ರದೇಶಗಳಿಂದ ತಾಲ್ಲೂಕು ಕೇಂದ್ರಕ್ಕೆ ಆಗಮಿಸಲು ಹಾಗೂ ದೈನಂದಿನ ಚಟುವಟಿಕೆಗಳಿಗೆ ಈ ತ್ರಿಚಕ್ರ ವಾಹನ ಸಹಕಾರಿಯಾಗಲಿದೆ.
ಶ್ರೀಮತಿ ರಾಣಿಯಮ್ಮ ಅವರಿದ್ದಾರೆ, ಅವ್ರಿಗೂ ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಈಗಾಗಲೇ ಎಂಬತ್ನಾಲ್ಕು ವಾಹನಗಳನ್ನು ವಿತರಿಸಲು ಕ್ರಮ ಕೈಗೊಳ್ಳಲಾಗಿದ್ದು, ಉಳಿದ ನೂರ ಹದಿನಾರು ವಾಹನಗಳನ್ನು ನಿಯಮಾನುಸಾರ ಪರಿಶೀಲಿಸಿ ವಿತರಿಸಲಾಗುವುದು ಎಂದರು.
ನಮ್ಮ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಶ್ರೀ ಮುನಾಣಪ್ಪನವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಸಮರ್ಥನಂ ಇಂಟರ್ ನ್ಯಾಷನಲ್ ಸ್ಥಾಪಕ ಮತ್ತು ಅಧ್ಯಕ್ಷ ಡಾಕ್ಟರ್ ಮಹಾಂತೇಶ್ ಜಿ ಕಿವಡಸಣ್ಣವರ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕ ವೆಂಕಟೇಶ್ ರೆಡ್ಡಿ, ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ಸಹಾಯಕ ನಿರ್ದೇಶಕ ಎನ್ಎಂ ಜಗದೀಶ್, ಪೌರಾಯುಕ್ತ ಜಿಎನ್ ಚಲಪತಿ, ನಗರಸಭೆಯ ಅಧ್ಯಕ್ಷ ಆರ್ ಜಗನ್ನಾಥ್, ಉಪಾಧ್ಯಕ್ಷೆ ಕೆ ರಾಣಿಯಮ್ಮ, ತಹಶೀಲ್ದಾರ್ ಸುದರ್ಶನ ಯಾದವ್, ತಾಲ್ಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಎಸ್ ಆನಂದ್, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಆರ್ ಶ್ರೀನಾಥಬಾಬು, ನಗರಸಭೆ ಸದಸ್ಯರು, ಜನಪ್ರತಿನಿಧಿಗಳು ಹಾಗೂ ಸರ್ಕಾರಿ ನೌಕರರ ಸಂಘ, ಇತರೆ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಹಾ.
ಬಹುಶಃ ದೇವರು ಅವರಿಗೆ ಸಾಮಾನ್ಯರಂತೆ ಇರುವಂಥದ್ದಕ್ಕೆ ಅವಕಾಶ ಕೊಡದೇ ಇದ್ರು, ಆದರೆ ಒಬ್ಬ ಸಾಮಾನ್ಯರಂತೆ ಇವತ್ತು ಅವರ ರೀತಿಯಲ್ಲಿ ತೊಂದರೆಗೆ ಆಗ ಒಳಗಾಗಿರ್ತಕ್ಕಂಥವ್ರಿಗೆ ಸೇವೆ ಮಾಡಬೇಕು, ಅವರ ಬದುಕನ್ನು ಹಸನಾಗಬೇಕು, ಅವರಿಗೆ ಬದುಕು ಕಟ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ನಾನು ನನ್ನನ್ನೇ ಸಮರ್ಪಣೆ ಮಾಡ್ಕೋಬೇಕು ಅಂತ ಹೇಳಿ ಇವತ್ತು ಬಹಳ ದೊಡ್ಡ ಮಟ್ಟದಲ್ಲಿ ನಮ್ಮ ಡಾಕ್ಟರ್ ಮಹಾಂತೇಶ್ ಜಿ ಕಿವುಡಣ್ಣನವರು, ಇವರು ಸ್ಥಾಪಕ ಮತ್ತು ಅಧ್ಯಕ್ಷರು ಸಮರ್ಥನಂ ಇಂಟರ್ನ್ಯಾಷನಲ್, ಇವರು ಅಧ್ಯಕ್ಷರು Cricket Association for the Blind in India. ದೃಷ್ಟಿ ಇಲ್ಲದೆ ಇರ್ತಕ್ಕಂಥವರ ಕ್ರಿಕೆಟ್ ಇದಕ್ಕೆ ಕ್ರೀಡೆಗೆ ರಾಷ್ಟ್ರೀಯ ಮಟ್ಟದಲ್ಲಿ ಅವರು ಅಧ್ಯಕ್ಷರಾಗಿರ್ತಾರೆ. ಹಾಗೂ ಮಾಜಿ ಅಧ್ಯಕ್ಷರು ವರ್ಲ್ಡ್ ಬ್ಲೈಂಡ್ ಕ್ರಿಕೆಟ್ ಲಿಮಿಟೆಡ್ ಇದು ಇದರ ಒಂದು ಮುಖ್ಯಸ್ಥರಾಗಿದ್ದಾರೆ. ಇವರು ಜೆ ಪಿ ನಗರಲ್ಲಿ ಒಂದು ಸಮರ್ಥನಂ ಟ್ರಸ್ಟ್ ಫಾರ್ ಡಿಸೆಬಿಲಿಟೀಸ್ ಅಂತ ಹೇಳಿ ಒಂದು ಸಂಸ್ಥೆಯನ್ನ ಸುಮಾರು ಇಪ್ಪತ್ತೈದು ವರ್ಷಗಳಿಗಿಂತ ಮುಂಚೆ ಅವರು ಸ್ಥಾಪನೆ ಮಾಡಿ, ನಾನು ಅಲ್ಲಿ ಸಂಸ್ಥೆಯನ್ನ ನೋಡೋದಕ್ಕೆ ನನ್ನನ್ನು ಕರೆದಿದ್ರು. ಅಲ್ಲೊಂದು ಕಾರ್ಯಕ್ರಮಕ್ಕೆ ಉನ್ನತ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂತೆ ಒಂದು ಈ ಒಂದು ಮಕ್ಕಳಿಗೆ ಯಾವ ರೀತಿ ಅವಕಾಶಗಳಿದಾವೆ ಅಂತಕ್ಕಂಥದ್ದನ್ನ ಅವರಿಗೆ ತೋರ್ಪಡಿಸಲಿಕ್ಕೆ ಒಂದು ಒಂದು ಸೆಮಿನಾರ್, ಒಂದು ಸಮಾವೇಶವನ್ನು ಹಮ್ಮಿಕೊಂಡಿದ್ರು. ಅಲ್ಲಿ ನನ್ನನ್ನು ಕರೆಸಿ ಅಧ್ಯಕ್ಷರನ್ನಾಗಿ ಮಾಡುವಂಥದ್ದಕ್ಕೆ ಅವಕಾಶ ಮಾಡಿದ್ರು. ಅವರು ಆ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದಿದ್ರು. ಆ ಕಾರ್ಯಕ್ರಮದಲ್ಲಿ ನಾನು ಹೋದಾಗ ನನಗೆ ಬಹಳ ಬಹಳ ಸಂತೋಷ ಆಯಿತು. ಅವರು ಅವ್ರು ಮಾಡಿರ್ತಕ್ಕಂಥ ಕಾರ್ಯ ನಿಜವಾಗ್ಲೂ ಎಲ್ಲ ರೀತಿ ಇವತ್ತು ದಾನಿಗಳು ಸಮಾಜದಲ್ಲೇ ಈ ರೀತಿ ಕಷ್ಟಕ್ಕೆ ಒಳಗಾದಂಥವ್ರಿಗೆ ಎಲ್ಲ ರೀತಿಯಲ್ಲಿ ಬದುಕು ಕಟ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಅವರಿಗೆ ವಿದ್ಯಾಭ್ಯಾಸದಿಂದ ಹಿಡಿದು ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಅವರು ಮಾಡ್ತಾ ಇರ್ತಕ್ಕಂಥ ಸೇವೆ ನೋಡಿ ನನಗೆ ನಿಜವಾಗ್ಲೂ ಅದೇ ವೇದಿಕೆಯಲ್ಲಿ ನಾನು ಅವ್ರಿಗೆ ಹೇಳಿದೆ, ಈ ರೀತಿ ಒಂದು ವಿಶಿಷ್ಟವಾದಂಥ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀನಿ ಸರ್, ತಮ್ಮಿಂದ ಈ ಕಾರ್ಯಕ್ರಮ ಆಗಬೇಕು, ತಾವು ನಮ್ಮ ಚಿಂತಾಮಣಿಗೆ ಬರಬೇಕು, ಈ ಕಾರ್ಯಕ್ರಮ ಹಮ್ಮಿಕೊಳ್ತಕ್ಕಂಥದ್ದಕ್ಕೆ ಹಮ್ಮಿಕೊಳ್ತಾ ಇದ್ದೀವಿ, ಅದಕ್ಕೆ ತಾವೇ ಮುಂದೆ ನಿಂತು ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಬೇಕು ಮತ್ತು ತಮ್ಮ ಅಮೃತಾಸ್ತ್ರದಿಂದ ಈ ಮಹತ್ ಕಾರ್ಯ ಆಗಬೇಕು ಅಂತಕ್ಕಂಥದ್ದನ್ನು ನಾನು ಅವತ್ತು ಅವರಲ್ಲಿ ಕೇಳಿಕೊಂಡಾಗ ಶ್ರೀ ಡಾಕ್ಟರ್ ಮಹಂತ್ ಮಹಾಂತೇಶ್ ಅವರು ಬಹಳ ಸಂತೋಷದಿಂದ ಒಪ್ಕೊಂಡಿದ್ದಾರೆ. ಅವರು ಇವತ್ತು ನಮ್ಮೊಟ್ಟಿಗೆ ಇದ್ದಾರೆ. ಇವತ್ತು ಅವರು ಈಗ ಅವರು ಅವರನ್ನು ನಾನು ತಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾದಂಥ ಸ್ವಾಗತವನ್ನು ಈ ಕಾರ್ಯಕ್ರಮಕ್ಕೆ ಬಯಸ್ತೇನೆ.
ಅಂತ ನಾನು ಗಾಡಿ ದಯವಿಟ್ಟು ಆ ಥರ ಅರ್ಥ ಇದು ಮಾಡಬೇಡಿ, ಗಾಡಿ ಖಂಡಿತ ನಿಮ್ಗೆ ಕೊಡ್ತೀವಿ. ಅದರಿಂದ ಇವತ್ತು ನಾನು ಯಾರ್ಯಾರು ಈಗ ಬಂದೆ, ಕೆಲವರು ಬಂದಿದ್ದಾರೆ, ಕೆಲವರು ಯಾರ್ಯಾರ್ದಿಲ್ಲ ಅಕಸ್ಮಾತ್ ಮೊನ್ನೆ ಮೂವತ್ತೈದು ನಲವತ್ತೊಂದು ಜನ ಯಾರಿದ್ದಾರೆ, ಆ ನಲವತ್ತೊಂದು ಜನ ಯಾರು ಅಕಸ್ಮಾತ್ ಇದ್ರೆ ಮತ್ತೆ ಈಗ ನಿಮ್ಮ ಹೆಸರು ಬರ್ಕೊಳ್ತೀವಿ. ಈಗ ಜೊತೆಗೆ ಇನ್ಯಾರಾದ್ರೂ ಹೊಸದಾಗಿ ಬಂದಿದ್ರೆ ಅವ್ರದ್ದು ಬರ್ಕೊಳ್ತೇವೆ. ಆದ್ರೆ ಯಾರಿಗೆ ಕೈಯಲ್ಲಿ ನಿಶಕ್ತಿ ಇದೆ, ಗಾಡಿಯನ್ನ ಗಟ್ಟಿಯಾಗಿ ಇಟ್ಕೊಂಡು ಸ್ಟೇ ನಮ್ಮ ಆ ಹ್ಯಾಂಡಲನ್ನ ಇಟ್ಕೊಳ್ಳುವಂಥದ್ದಕ್ಕೆ ಆಗದೆ ಇರುವಂಥ ಪಕ್ಷದಲ್ಲಿ ದಯವಿಟ್ಟು ಗಾಡಿ ಕೊಡ್ಲಿಕ್ಕೆ ಬರೋದಿಲ್ಲ. ಅರವತ್ತು ವರ್ಷದ ಮೇಲೆ ಇರೋದನ್ನ ನಾವು ಅವ್ರಿಗೆ ಶಕ್ತಿ ಇದೆಯಾ ಅಂತಕ್ಕಂಥದ್ದು ನೋಡಿಕೊಂಡು ಓಡಿಸುವಂಥದ್ದಕ್ಕಾಗತ್ತೆ ಅಂದ್ರೆ ಅವ್ರದ್ದು ವಿನಾಯಿತಿ ಮಾಡಿಕೊಂಡು ಕೊಡುವಂಥದ್ದಕ್ಕೂ ನಾನು ಜಿಲ್ಲಾಧಿಕಾರಿಗಳಿಗೆ ಮಾತಾಡ್ತೇನೆ. ಯಾಕಂದ್ರೆ ಅರವತ್ತು ವರ್ಷ ಯಾವಾಗಲೂ ಹಿಂದೆ ನಿವೃತ್ತಿ ವಯಸ್ಸು ಮಾಡಿದ್ದಾರೆ, ಇವತ್ತು ಎಪ್ಪತ್ತೈದು ವರ್ಷ ಆದ್ರೂ ಗಟ್ಟಿಯಾಗಿ ಗುಂಡು ಗುಂಡಾಗಿ ಎಲ್ಲರೂ ಚೆನ್ನಾಗಿ ಓಡಾಡ್ತಾ ಇರ್ತಾರೆ. ಅದರಿಂದ ನಾವು ಆ ಅರವತ್ತು ವರ್ಷ ಅಂತಕ್ಕಂಥ ಒಂದು ಮಿತಿ ಏನಿದೆ, ಏನು ವೆಂಕಟೇಶ್ ರೆಡ್ಡಿ, ಆ ಈಗ ನೀನು ಅರವತ್ತು ವರ್ಷಕ್ಕೆ ರಿಟೈರ್ಡ್ ಆದ್ರೆ ನಿಮ್ಗೇನು ಕೋಲ್ ಕೊಟ್ಬಿಟ್ಟು ಮನೇಲಿ ಕೂರ್ಸಕ್ಕಾಗತ್ತೇನಪ್ಪ? ಎಷ್ಟಿಂದ ಸರ್ವಿಸ್ ನಿನ್ನ ಐದು ವರ್ಷಕ್ಕೆ ನೀನು ಕೋಲ್ ಕೊಡಕ್ಕೆ ಈಗಲೇ ಒಂದು ಕೋಲ್ ಕೊಟ್ಟಿರ್ತೀನಿ, ಅಭ್ಯಾಸ ಮಾಡ್ಕೊ. ಅದರಿಂದ ಇವತ್ತು ಜೀವನ ಶೈಲಿಗಳು ಬದಲಾವಣೆ ಆಗಿದೆ, ವೈದ್ಯಕೀಯ ಸೌಲಭ್ಯ ಇದೆ. ಅದರಿಂದ ಹಿಂದೆ ಒಂದು ಕಾಲದಲ್ಲಿ ಅರವತ್ತು ವರ್ಷ ಅಂದ್ರೆ ವಯಸ್ಸಾಯ್ತೇನಪ್ಪ, ತಾತ ಐತೇನಪ್ಪ ಅಂದ್ರೆ, ಈಗ ನನಗೂ ಐವತ್ತಾರು, ನಂಗೆ ನಾಲ್ಕು ವರ್ಷಕ್ಕೆ ನಾನು ವಯಸ್ಸಾಗ್ಬಿಟ್ಟು ಮನೇಲಿ ಕುತ್ಕೋಬೇಕಾ ನಾನು ಅರವತ್ತು ವರ್ಷಕ್ಕೆ ಆಗಲ್ಲ. ಅದರಿಂದ ನಾನು ಹೇಳುವಂಥದ್ದು ಅರವತ್ತು ವರ್ಷ ಅಂತೇನು ಅವರು ಕೆಲವು ನಿಯಮಗಳು ಹಾಕಿದ್ದಾರೆ, ಅದನ್ನು ಪರಿಶೀಲನೆ ಮಾಡಿ ನಾನೇ ಸ್ವಲ್ಪ ಖುದ್ದು ಅದ್ರ ಕಡೆ ಹೆಚ್ಚು ಗಮನ ಕೊಡ್ತೀನಿ. ನಾನು ಅವ್ರ ಮೇಲೆ ಬಹಳ ಅವಲಂಬಿತವಾಗ್ಬಿಟ್ಟೆ ಅಧಿಕಾರಿಗಳ ಮೇಲೆ, ಅದರಿಂದ ನಂದು ಸ್ವಲ್ಪ ಎಲ್ಲೊಂದು ಕಡೆ ಎಡವಟ್ಟಾಯಿತು, ನಾನು ಅವ್ರ ಮೇಲೆ ನಂಬಿಕೆ ಇಟ್ಕೊಂಡೆ ಬಹಳಷ್ಟು. ಅದರಿಂದ ಈಗ ನಾನೇ ಅದನ್ನು ಖುದ್ದಾಗಿ ಪರಿಶೀಲನೆ ಮಾಡ್ತೀನಿ. ಜಾಸ್ತಿ ವಯಸ್ಸಾಗಿರುವಂಥವ್ರಿಗೆ ಕಷ್ಟ ಆಗುತ್ತೆ, ದಯವಿಟ್ಟು ನಾವು ಅದು ದುರುಪಯೋಗ ಆಗಬಾರ್ದು. ದಯವಿಟ್ಟು ನಮ್ಮ ಕಳಕಳಿಯನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾನು ತಮ್ಮೆಲ್ಲರಲ್ಲೂ ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತೇನೆ, ಕಳಕಳಿ. ಮತ್ತೊಂದು ನಾನು ಯೋಚನೆ ಮಾಡ್ತಾ ಇದ್ದೀನಿ, ಈಗ ನಾವು ಇನ್ನೂರು ಅರ್ಜಿಗಳು ಕೊಟ್ಟಿದ್ವಿ, ಸುಮಾರು ಅರವತ್ತು ಎಪ್ಪತ್ತು ರಿಜೆಕ್ಟ್ ಆಯಿತು ಅಲ್ವೇನ್ರಿ? ಎಲ್ಲೋಗ್ಬಿಟ್ಟ ಅವ್ರು ಜಗದೀಶ್ ಅಲ್ಲೇ ಇದ್ದಾರೆ, ಕೆಳಗೆ ಓಡೋಗ್ಬಿಟ್ಟಾರೆ. ವಾಹನಗಳು ಉಳಿತವೆ. ಈಗ ಎಂಬತ್ನಾಲ್ಕು ಜನರಲ್ಲಿ ಒಬ್ರು ಬಂದಿಲ್ಲ, ಅವ್ರು ಬೇರೆಯವ್ರ ಮುಖಾಂತರ ಗಾಡಿ ತಗೋಬೇಕು ಅಂತ ಪ್ರಯತ್ನ ಮಾಡಿದ್ರು, ಖಂಡಿತ ಆ ರೀತಿ ಕೊಡೋದಿಲ್ಲ. ಅವ್ರು ಯಾರಾದ್ರೂ ಅವ್ರಿಗೆ ಅವ್ರದ್ದೇ ಇದ್ರೆ ಅವರೇ ಬರ್ಬೇಕಾಗತ್ತೆ, ಅದನ್ನ ರದ್ದು ಮಾಡಿ ನಾವು ಬೇರೆಯವ್ರಿಗೆ ಕೊಡ್ತೀವಿ. ಆ ರೀತಿ ವಿಶ್ವಾಸ ಇಲ್ಲದೆ ನಂಬಿಕೆ ದ್ರೋಹ ಮಾಡುವಂಥವ್ರಿಗೆ, ಕೆಟ್ಟ ಕೆಟ್ಟದಾಗಿ ಮಾತಾಡುವಂಥವ್ರ ಪರಿಸ್ಥಿತಿಗಳಿಗೆಲ್ಲ ನಾವು ಹೆಚ್ಚು ಅದು ಹೆಚ್ಚು ಅದಕ್ಕೆ ಗಮನ ಕೊಡೋದಿಲ್ಲ. ಅದರಿಂದ ಇವತ್ತು ಯಾರು ಇವತ್ತು ಬಹಳ ಜನ ಬಂದಿದ್ದಾರೆ, ನನ್ಗೆ ಬಹಳ ಗೊತ್ತಿರೋವಂಥವ್ರು, ಬೇಕಾದವರು, ಅವರೆಲ್ಲರೂ ನಾನು ನಮ್ಮ ತಮ್ಮಲ್ಲೆಲ್ಲರೂ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಇನ್ನು ಹದಿನೈದು ಇಪ್ಪತ್ತು ದಿವಸದೊಳಗೆ ಏನು ನಮಗಿನ್ನ ನೂರ ನಮಗೆ ಹದಿನಾರು ಗಾಡಿ ಬರಬೇಕು, ನೂರ ಹದಿನಾರು ಗಾಡಿ ಬರಬೇಕು. ಆ ನೂರ ಹದಿನಾರು ಗಾಡಿ ಬರೋಷ್ಟರೊಳಗೆ ಇನ್ನು ಯಾರಾದರೂ ಕೈ ಬಿಟ್ಟಿದ್ರೆ, ಈಗ ಇಲ್ಲಿ ಬಂದಿರತಕ್ಕಂಥ ನೂರ ಮೂವತ್ತೈದು ಜನ ಒಟ್ಟಲ್ಲಿ ಎಂಬತ್ನಾಲ್ಕು ಅಂದ್ರೆ ಎಷ್ಟಾಗುತ್ತೆ? ನೂರ ಮೂವತ್ತೈದು ಒಂದು ಹದಿನಾರು, ಆ ನಲವತ್ತೊಂದು ಜನ ಈಗ ವೈದ್ಯಕೀಯ ತಪಾಸಣೆಯಾಗಿ ಕೆಲವರೆಲ್ಲ ಬಂದಿದ್ದಾರೆ. ನಮ್ಮ ಹೆಸರು ಮೂರು ದಿವಸದಿಂದ ಆಗಿದೆ. ಯಾಕಂದ್ರೆ ಗಾಡಿ ರಿಜಿಸ್ಟ್ರೇಷನ್ ಆಗಬೇಕು, ಗಾಡಿನೇ ಬಂದಿಲ್ಲ. ಗಾಡಿ ಬಂದಿದ್ರೆ ರಿಜಿಸ್ಟ್ರೇಷನ್ ಮಾಡಿ ಕೊಡ್ಬೋದಾಗಿತ್ತು. ಅದರಿಂದ ಇದು ನಮಗೂ ಒಂದು ಹೊಸ ಅನುಭವ ಆಗಿದೆ. ನಾವು ಮುಂದಿನ ಕೆಲವು ದಿನಗಳಲ್ಲಿ ಹದಿನೈದು ದಿವಸ ಆಗ್ಬೋದು, ಇಪ್ಪತ್ತು ದಿವಸ ಆಗ್ಬೋದು, ಗಾಡಿ ಬರ್ತೀರಾ ನಾನು ನಿಖರವಾಗಿ ಹೇಳೋದು ಬೇಡ. ಯಾಕಂದ್ರೆ ಇದು ಜನವರಿಯಿಂದ ನಾವು ಒಂದು ಪ್ರಕ್ರಿಯೆ ಮಾಡಿರೋದು, ಟೆಂಡರ್ ಕರೆದು ಇವೆಲ್ಲ ಸುಮಾರು ಐದು ತಿಂಗಳೇ ಕಳೆದೋಗಿದೆ. ಅಷ್ಟು ಸುಲಭ ಇಲ್ಲ, ಇಷ್ಟು ದೊಡ್ಡ ಮಟ್ಟದಲ್ಲಿ ಗಾಡಿಗಳು ತರುವಂಥದ್ದು ಇವೆಲ್ಲ ಸುಲಭ ಇಲ್ಲ. ಆ ಕಾರಣದಿಂದ ಸ್ವಲ್ಪ ತಡ ಆದ್ರೂ ಹದಿನೈದು ಇಪ್ಪತ್ತು ದಿವಸದ ಒಳಗೆ ಎಲ್ಲ ರೀತಿ ವ್ಯವಸ್ಥೆ ಮಾಡ್ತೀವಿ. ಇವತ್ತಾದಂಥ ಎಡವಟ್ಟುಗಳಿಗೆ ಅವಕಾಶ ಕೊಡ್ತೀರಾ. ಮುಂದೆ ಬರುವಂಥವ್ರಿಗೆ ನೀವು ಯಾರು ಪಾಪ ಈಗಾಗಲೇ ವಾಹನ ತಗೊಂಡಿರೋರು, ನೀವು ಖುಷಿ ಇದ್ರೆ ಅವತ್ತು ಬನ್ನಿ, ನಾನು ನಿಮಗೆ ಕಡ್ಡಾಯವಾಗಿ ಬನ್ನಿ ಅಂತ ಕೇಳಲ್ಲ. ನಿಮಗೆ ನಾವು ಕೊಟ್ಟಿರುವಂಥ ಒಂದು ನಮ್ಮ ಒಂದು ಹೃದಯದಿಂದ ಬಹಳಷ್ಟು ಆತ್ಮೀಯವಾಗಿ ಒಂದು ನಿಮಿಷ ಕುಸೋಣ, ಬಹಳ ಪ್ರೀತಿಯಿಂದ ಕೊಟ್ಟಿರ್ತಕ್ಕಂಥದ್ದು ಇದು. ನಾವು ಕಾರ್ಯಕ್ರಮ ಬಹಳ ವ್ಯವಸ್ಥಿತವಾಗಿ ಮುಂದೆ ಮತ್ತೊಂದು ಸತಿ ಉಳಿದಿರ್ತಕ್ಕಂಥವ್ರಿಗೆ ಮಾಡ್ತೀವಿ. ಅವತ್ತು ನಿಮ್ಮ ಖುಷಿಗೆ ನೀವು ಬಂದು ಪ್ರತ್ಯೇಕವಾಗಿ ನಿಮಗೂ ಒಂದು ಸಾಲ್ ಮಾಡ್ತೀವಿ. ಅವಾಗ ಎಲ್ಲರೂ ಬಹುಶಃ ಎಲ್ಲ ಎಷ್ಟು ಸಾಧ್ಯ ಆಗುತ್ತೋ ಇನ್ನೂರು ಗಾಡಿಗಳು ಅದನ್ನ ಆಗುವಂಥದ್ದಿದ್ರೆ ಆ ಇನ್ನೂರು ಗಾಡಿಗಳು ಒಮ್ಮೆಲೆ ಎಲ್ಲಿ ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡೋಣ. ಎಲ್ಲಿ ಕಾರ್ಯಕ್ರಮ ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತ ನಾವು ಯೋಚನೆ ಮಾಡ್ತೀವಿ. ಜಾಗ ಮಾಡ್ಲಿಕ್ಕೆ ಆಗತ್ತಾ ಅಂತ ಬಹುಶಃ ನನಗೀಗ ಹೊಳಿತಾ ಇರ್ತಕ್ಕಂಥದ್ದು ಜಾಗ ಈಗ ಬಹುಶಃ ನಾವು ನಮ್ಮ ಪಾಲಿಟೆಕ್ನಿಕ್ ಗ್ರೌಂಡಲ್ಲಿ ಮಾಡಿದ್ರೆ ಉತ್ತಮ ಅಂತ ನನ್ಗೆ ಅನ್ಸುತ್ತೆ. ಅದರಿಂದ ಗಾಡಿಗಳು ಬಂದಾಗ ಅದನ್ನ ಎಲ್ಲಿ ಸುರಕ್ಷಿತವಾಗಿ ಇಡಬೇಕು ಅನ್ನೋದಕ್ಕೋಸ್ಕರ ನಾವು ಇಲ್ಲಿ ಸ್ಕೂಲಲ್ಲಿ ತಂದಿಟ್ಟಿವಿ. ಯಾಕಂದ್ರೆ ಏನಾದರೂ ಗಾಡಿಯಲ್ಲಿ ಕಳೆದೋಗ್ಬಿಟ್ರೆ ಮತ್ತೆ ನಾವು ತೊಂದರೆ ಆಗುತ್ತೆ ಅಂತೇಳಿ ಆ ಕಾರಣದಿಂದ ಇಟ್ವಿ. ಆದರೆ ಸ್ಕೂಲು ಸೋಮವಾರದಿಂದ ಪ್ರಾರಂಭ ಆಗುತ್ತೆ ಅನ್ನೋ ಗೊಂದಲದಲ್ಲಿ ಈ ರೀತಿ ಅಚಾತುರ್ಯ ಆಗಿದೆ. ದಯವಿಟ್ಟು ತಾವು ಸಹಕರಿಸಿ ಅರ್ಥ ಮಾಡ್ಕೊಳ್ಳಿ. ನಮ್ಗೆ ಬಹಳ ಬೇಕಾದವರು ಸಾಬ್ ಮೈ ಗಾಡಿ ಲೇಖ ಅಚ್ಚುಕಟ್ಟಾಗಿ ವ್ಯವಸ್ಥೆ ಆಗ್ಬೇಕಾಗಿತ್ತು. ಅನುಭವದ ಕೊರತೆ, ಬಹುಶಃ ಯಾರು ಇಷ್ಟು ದೊಡ್ಡ ಮಟ್ಟದಲ್ಲಿ ಹದಿನೈದು ಗಾಡಿ ಇಪ್ಪತ್ತು ಗಾಡಿ ಬಿಟ್ಟು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಅಧಿಕಾರಿಗಳಿಗೂ ಕೂಡ ಅನುಭವ ಇರಲಿಲ್ಲ. ಬಹುಶಃ ಇನ್ನು ಇನ್ನೂರು ಗಾಡಿ ಒಂದು ಒಟ್ಟಿಗೆ ಕೊಟ್ಬಿಟ್ಟಿದ್ರೆ ಏನು ಅವ್ಯವಸ್ಥೆ ಆಗ್ತಿತ್ತು, ಬಹುಶಃ ನನಗೂ ಊಹಿಸ್ಕೊಳಕ್ ಆಗ್ತಾ ಇರಲಿಲ್ಲ. ಇದೊಂದು ರೀತಿ ನಮ್ಗೆಲ್ರಿಗೂ ಒಂದು ಪಾಠ ಆಗಿದೆ. ಇಷ್ಟು ದೊಡ್ಡ ಮಟ್ಟದ ಕಾರ್ಯಕ್ರಮಕ್ಕೆ ಬಹಳಷ್ಟು ಮುಂಜಾಗ್ರತಾ ವ್ಯವಸ್ಥೆಗಳನ್ನ ಮತ್ತು ಫಲಾನುಭವಿಗಳನ್ನ ಮುಂಚೆನೆ ಕರೆಸಿ ಅವರ ವಾಹನಗಳ ಮೇಲೆ ಅವರನ್ನ ಕೂರಿಸುವಂತ ವ್ಯವಸ್ಥೆ ಮಾಡಬೇಕು ಮತ್ತು ಎಲ್ಲರಿಗೂ ಎಲ್ಲ ವಾಹನಗಳ ಸಮೇತ ನೆರಳಲ್ಲೇ ವ್ಯವಸ್ಥೆ ಮಾಡುವಂತಹದ್ದು ಆಗ್ಬೇಕಾಗಿತ್ತು. ಮತ್ತು ಬರ್ತಕ್ಕಂಥ ಅವರ ಜೊತೆ ಬರ್ತಕ್ಕಂಥವ್ರು ಇರ್ಬೋದು ಮತ್ತು ಎಲ್ಲ ನಮ್ಮ ಮುಖಂಡರು ಇರ್ಬೋದು, ಇವರೆಲ್ಲರಿಗೂ ಕೂರೋದಕ್ಕೂ ಹೆಚ್ಚಿನ ರೀತಿಯಲ್ಲಿ ವ್ಯವಸ್ಥೆ ಮಾಡಬೇಕಾಗಿತ್ತು. ಅಧಿಕಾರಿಗಳ ಒಂದು ವಿವೇಚನೆ ಬಹುಶಃ ಅವರ ಆಲೋಚನಾ ಶಕ್ತಿ ಕಮ್ಮಿ ಇತ್ತು ಅಂತ ನಾನು ಭಾವಿಸ್ತೇನೆ. ಇನ್ನು ಈಗಾಗಲೇ ಬೆಳಗಿಂದ ಬಹಳಷ್ಟು ಬೈದ್ಬಿಟ್ಟಿದ್ದೇನೆ, ಇನ್ನು ಜಾಸ್ತಿ ಬೈದ್ರೆ ಇನ್ನು ತೊಂದರೆ ತಪ್ಪಾಗತ್ತೆ. ಅದರಿಂದ ಈಗ ಆಗಿರೋದು ಒಂದು ಕಡೆ ಬಿಟ್ಟು ನಾನು ಈ ಸಂದರ್ಭದಲ್ಲಿ ಯಾರಿವತ್ತು ಫಲಾನುಭವಿಗಳು ಯಾರು ತಾವು ಈ ಒಂದು ವಾಹನಗಳನ್ನು ಪಡೆದಿದ್ದೀರಾ, ಬಹುಶಃ ನಾನು ತಮ್ಗೆಲ್ರಿಗೂ ನಾವು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ವಾಹನಗಳನ್ನು ತಾವೇ ಬಳಸಬೇಕು.
ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, దయపెట్టి మీరే ఈ గాడిని వాడಲ್ಲ, ఇంకొకరికి మరొకరికి ఇస్తే బహుశా మా నా ఉద్దేశం ఏముంది, ఆ ఉద్దేశము ఎక్కడో పొరపాటు అయినట్లయితుంది. ఆ పొరపాటు అయ్యేదానికి రేపొద్దునే కాస్తా ఉన్నారు జనాలు, దీంట్లో తప్పులు పెట్టాలని అని చెప్పి కాస్తా ఉన్నారు. ಇವತ್ತು ನಾನು ಮಾಡ್ತಾ ಇರ್ತಕ್ಕಂಥ ಪ್ರತಿಯೊಂದು ಕೆಲಸದಲ್ಲೂ ಇವತ್ತು ತಪ್ಪು ಹುಡುಕ್ತಕ್ಕಂಥ ಕೆಲಸವನ್ನ ಈ ಈ ಒಂದು ಕ್ಷೇತ್ರದಲ್ಲಿ ಸೋತಿರ್ತಕ್ಕಂಥ ಮಹಾನುಭಾವರಿಗೆ ಯಾರೋ ಅಧಿಕಾರ ಹೋಗಿರೋದನ್ನ ಜೀರ್ಣ ಮಾಡ್ಕೊಳಕ್ ಆಗ್ತಾ ಇಲ್ಲ. ನಿರಂತರವಾಗಿ ಅವರು ನಿರಂತರವಾಗಿ ನಮ್ಮ ಮೇಲೆ ಇಲ್ಲ ಸಲ್ಲದ ವಿಚಾರಗಳನ್ನ ಸೃಷ್ಟಿ ಮಾಡ್ತಕ್ಕಂಥದ್ದು, ಸಮಾಜದಲ್ಲಿ ಇಲ್ಲದೆ ಇರ್ತಕ್ಕಂಥ ವಿಷಯಗಳನ್ನ ಇವತ್ತು ಮುಗ್ಧ ಜನರನ್ನ ತಪ್ಪುದಾರಿಗೆ ಎಳಿತಕ್ಕಂಥದ್ದು, ಕೆಲವರು ಮಹಾನ್ ಬುದ್ಧಿವಂತರ ಕೈಯಲ್ಲಿ ನನ್ನ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡಿಸ್ತಕ್ಕಂಥದ್ದು ಮಾಡ್ತಾ ಇದ್ದಾರೆ. ವಾಹನ ಚಲಾವಣೆ ಚಾಲನೆ ಮಾಡೋದಕ್ಕೆ ಶಕ್ತಿ ಇದೆ, ಕೈ ಗಟ್ಟಿ ಇರಬೇಕು, ಮಾನಸಿಕವಾಗಿ ಸರಿಯಾಗಿರ್ಬೇಕು ಅಂತಕ್ಕಂಥದ್ದು ಹೇಳಿದ್ವಿ. ಆದರೆ ಬಹಳ ಜನ ನಮ್ಮ ಮುಖಂಡರುಗಳು ಮಾನಸಿಕವಾಗಿ ತೊಂದರೆ ಇರ್ತಕ್ಕಂಥವರನ್ನ ಹೆಸರು ಕೊಟ್ಟಿದ್ರು, ಕೈಯಲ್ಲಿ ನಿಶಕ್ತಿ ಇರ್ತಕ್ಕಂಥವರ ಹೆಸರು ಕೊಟ್ಟಿದ್ರು. ಇದು ನಾವು ಈ ವಿಶೇಷ ಚೇತನರಿಗೆ ಏನಾದರೂ ಈ ರೀತಿ ಬೇಜವಾಬ್ದಾರಿಯಾಗಿ ಏನಾದರೂ ನಾವು ಮಾಡಿದ್ದೆ ಆದಲ್ಲಿ ನಾವು ಅವ್ರಿಗೆ ಒಳ್ಳೇದು ಮಾಡೋದಕ್ಕಿಂತ ಅವ್ರಿಗೆ ತೊಂದರೆ ಮಾಡುವಂಥ ಪರಿಸ್ಥಿತಿ ಆಗುತ್ತೆ. ನಾಳೆ ರಸ್ತೆಯಲ್ಲಿ ವಾಹನ ಚಾಲನೆ ಮಾಡುವಂಥ ಸಂದರ್ಭದಲ್ಲಿ ಕೈ ಗಟ್ಟಿ ಇಲ್ಲ ಅಂದ್ರೆ ಏನಾದರೂ ಅಪಘಾತ ಆದರೆ ಅದರ ನೇರ ಜವಾಬ್ದಾರಿ ಹೊಣೆ ನಮ್ಮೆಲ್ಲರ ಮೇಲೂ ಬರುತ್ತೆ. ಅದಕ್ಕಾಗಿ ನಾವು ಮತ್ತೊಂದು ತಪಾಸಣೆಯನ್ನು ಮಾಡುವಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ಈ ತಪಾಸಣೆ ಮಾಡಿದಾಗ ಬಹಳಷ್ಟು ಜನ ಇದರಲ್ಲಿ ಹೊರಗಡೆ ಬಂದಿದ್ದಾರೆ. ಅರವತ್ತು ವರ್ಷದ ಮೇಲೆ ಅರವತ್ತು ವರ್ಷ ಆಗಿರ್ತಕ್ಕಂಥವ್ರಿಗೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದನ್ನು ನಾವು ಮರುಪರಿಶೀಲನೆ ಮಾಡಬೇಕು. ಯಾರು ಗಟ್ಟಿಯಾಗಿದ್ದಾರೆ ಅವ್ರಿಗೂ ಕೊಡುವಂಥದ್ದಾಗಬೇಕು. ಕೆಲವರು ತಪಾಸಣೆ ಮಾಡಿ ಕೆಲವರು ಕೈ ಬಿಟ್ಟೋಗಿರುವಂಥದ್ದಿದೆ. ಇವೆಲ್ಲ ಇದಾವೆ. ಅದಕ್ಕೆ ನಾನು ಯಾಕೆಂದ್ರೆ ನಾನು ಬಂದಾಗ ಎಲ್ಲರೂ ನನ್ ನನ್ ನನ್ಗೆ ಕೊಟ್ಟಿಲ್ಲ, ನನಗೆ ಕೊಟ್ಟಿಲ್ಲ, ನನಗೆ ಲಿಸ್ಟಲ್ಲಿ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ರು. ಅದಕ್ಕೋಸ್ಕರ ಯಾವುದೇ ರೀತಿ ಗೊಂದಲಕ್ಕೆ ಮತ್ತೊಂದಕ್ಕೆ ಆಸ್ಪದ ಆಗಬಾರ್ದು ಅಂತ ಹೇಳಿ ನಾನೇ ಮುಂಚಿತವಾಗಿ ವಿಚಾರಗಳು ಹೇಳ್ಬಿಡೋಣ, ಆಮೇಲೆ ಕಾರ್ಯಕ್ರಮ ಪ್ರಾರಂಭ ಮಾಡೋಣ ಅಂತಕ್ಕಂಥ ದೃಷ್ಟಿಯಿಂದ ನಾನು ಇಲ್ಲಿ ಬಂದಿರತಕ್ಕಂಥವರೆಲ್ರಿಗೂ, ಯಾಕೆಂದ್ರೆ ಇಡೀ ರಾಜ್ಯದಲ್ಲೇ ಇಡೀ ರಾಜ್ಯದಲ್ಲೇ ಯಾವ ವಿಧಾನಸಭಾ ಕ್ಷೇತ್ರದಲ್ಲೂ ಈ ರೀತಿಯಾದಂಥ ಒಂದು ಪ್ರಯತ್ನ ಆಗಿಲ್ಲ. ನನ್ನ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಶಾಸಕರ ಸ್ಥಳೀಯ ಅಭಿವೃದ್ಧಿ ಅನುದಾನದಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಯಾವುದೇ ಮಹಿಳಾ ಮತ್ತು ಮಕ್ಕಳ ಸಬಲೀಕರಣ ಇಲಾಖೆಯಿಂದ ಇದು ಮಾಡಿಲ್ಲ. ಇದು ಕೇವಲ ಶಾಸಕರ ಅನುದಾನದಲ್ಲಿ ಆಗಿರ್ತಕ್ಕಂಥದ್ದು. ಶಾಸಕರ ಅನುದಾನದಲ್ಲಿ ನಾವು ಸರ್ಕಾರದ ಹಣಕಾಸಿನ ಇಲಾಖೆಯಲ್ಲಿ ಮತ್ತು ಯೋಜನಾ ಮತ್ತು ಸಾಂಖ್ಯಿಕ ಮಂತ್ರಿಗಳ ಅವರ ಇಲಾಖೆಗೆ ಮನವಿಯನ್ನು ಕೊಟ್ಟು ಸುಮಾರು ಆರು ತಿಂಗಳು ಸತತವಾದಂಥ ಒಂದು ಪ್ರಯತ್ನವನ್ನು ಮಾಡಿ ರಾಜ್ಯದಲ್ಲೇ ಒಂದು ವಿಶೇಷವಾದಂಥ ಒಂದು ಒಂದು ಸಾರಿಗೆ ಈ ಅನುಮತಿಯನ್ನ ಸಂಪೂರ್ಣವಾಗಿ ಎರಡು ಕೋಟಿ ಅನುದಾನ, ನನ್ನ ಒಂದು ವರ್ಷದ ಎರಡು ಕೋಟಿ ಅನುದಾನವನ್ನ ಇದಕ್ಕಾಗಿ ಮೀಸಲಿಡಬೇಕು ಅಂತಕ್ಕಂಥ ಒಂದು ಪ್ರಯತ್ನ ಮಾಡಿದ್ವಿ. ಅದನ್ನು ಕೂಡ ಕಣ್ ಕಣ್ತುಂಬ ನೋಡುವಂಥದ್ದಕ್ಕೆ ಅವರಿಗೆ ಸಹಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆ ಕಾರಣದಿಂದ ಇವತ್ತು ನಾನಾ ರೀತಿಯಾದಂಥ ಒಂದು ಅಪಪ್ರಚಾರಗಳನ್ನ ಮುಗ್ಧ ಜನರನ್ನ ಬೀದಿಯಲ್ಲಿ ಕರ್ಕೊಂಡ್ಬಂದು ಇವತ್ತು ನಾನಾ ರೀತಿಯ ಹೇಳಿಕೆಗಳು, ಜೈಕಾರಗಳು. ಸಂದೇಶ ಏನು, ನಾನು ರಾಜಕಾರಣದಲ್ಲಿ ಪರ ಹೇಳ್ತಕ್ಕಂಥವ್ರು ಇರ್ತಾರೆ, ವಿರೋಧ ಹೇಳ್ತಕ್ಕಂಥವ್ರು ಇರ್ತಾರೆ. ನನ್ನ ಪರವಾಗಿ ತೊಂಬತ್ತು ಏಳು ಸಾವಿರ ಜನ ಮತ ಚಲಾಯಿಸಿದ್ದಾರೆ. ನನ್ನ ವಿರುದ್ಧವಾಗಿ ಸುಮಾರು ಎಪ್ಪತ್ತು ಸಾವಿರ ಜನ ಮತ ಚಲಾಯಿಸಿರ್ತಕ್ಕಂಥದ್ದನ್ನು ನೋಡಿದ್ವಿ. ಅದರಿಂದ ಸಹಜವಾಗಿ ಇವತ್ತು ರಾಜಕಾರಣದ ವ್ಯವಸ್ಥೆಯಲ್ಲಿ ಇರ್ತದೆ. ಅದನ್ನು ನಾನು ತಮ್ಮ ನಮ್ಮ ಮುಖಂಡರು ಎಲ್ಲರಲ್ಲೂ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ದಯವಿಟ್ಟು ಕೆಲವು ವಿಚಾರಗಳನ್ನ ಜಾಸ್ತಿ ಗಂಭೀರವಾಗಿ ತಗೋಬೇಡಿ. ಯಾಕಂದ್ರೆ ಕೆಲವ್ರಿಗೆ ಅದೇ ಕಾರಣ ಇರ್ತದೆ, ಅವರು ಹಿಂದೆಯಿಂದ ಸೂತ್ರಧಾರಿಗಳಾಗಿ ನಿರ್ವಹಿಸ್ತಾ ಇದ್ರು. ಪಾಪ ಅಧಿಕಾರಿಗಳಿಗೆ ಅವಾಚ್ಯವಾಗಿ ಬೈಯುವಂಥದ್ದು, ಅಧಿಕಾರಿಗಳ ಮೇಲೆ ದಬ್ಬಾಳಿಕೆ ಮಾಡುವಂಥದ್ದು, ಬಹುಶಃ ಅವ್ರು ಇನ್ನ ಅಧಿಕಾರದಲ್ಲೇ ಇದ್ದೀನಿ ಅಂತ ಹೇಳಿ ಬ್ಲಾಕ್ ಮೇಲ್ ಮಾಡಕ್ ಹೋಗ್ತಾರೆ. ಸಸ್ಪೆಂಡ್ ಮಾಡಿಸ್ಬಿಡ್ತೀನಿ, ಡಿಸ್ಮಿಸ್ ಮಾಡಿಸ್ಬಿಡ್ತೀನಿ. ಬಹುಶಃ ಸಸ್ಪೆಂಡ್ ಪದಕ್ಕೆ ಸ್ಪೆಲ್ಲಿಂಗ್ ಗೊತ್ತಿದೆಯಲ್ಲೋ ಗೊತ್ತಿಲ್ಲ, ಡಿಸ್ಮಿಸ್ ಪದಕ್ಕೆ ಅದ್ರ ಸ್ಪೆಲ್ಲಿಂಗ್ ಗೊತ್ತಿದೆಯಲ್ಲೋ ಗೊತ್ತಿಲ್ಲ ನನಗೆ ಅವ್ರಿಗೆ. ಅದರಿಂದ ಇವತ್ತು ಈ ರೀತಿ ಇದೆ. ಆದ್ರೆ ನಾನು ಹೇಳುವಂಥದ್ದು, ನಿಮ್ಮ ಹತ್ತು ವರ್ಷದಲ್ಲಿ ಈ ರೀತಿ ಏನಾದರೂ ಸಾರ್ಥಕವಾದಂಥ ಒಂದು ಕೆಲಸ ಮಾಡುವಂಥ ಆಲೋಚನೆ ಬಂತ? ಯಾಕೆ ಈ ರೀತಿ ಆಲೋಚನೆ ಬರಲಿಲ್ಲ? ಇವತ್ತು ನಾವು ಈ ರೀತಿ ಆಲೋಚನೆ ಇಟ್ಕೊಂಡು ಬೆಳಗಿಂದ ನನಗೆ ಎಷ್ಟು ನೋವಾಗ್ತಿದೆ ನನಗೆ ಗೊತ್ತಿದೆ. ಒಂದು ನನ್ನ ಕನಸೇ ಬೇರೆ ಇತ್ತು. ಇನ್ನೂರು ಜನ ವಾಹನಗಳು ಒಂದು ಕಡೆ ನಿಲ್ಲಿಸಿ ಆ ಇನ್ನೂರು ಜನಕ್ಕೆ ಕೊಟ್ಟು ಅವ್ರ ಕಣ್ಣಲ್ಲಿ ಇರ್ತಕ್ಕಂಥ ಆನಂದವನ್ನ ನೋಡ್ಬೇಕು ಅಂತಕ್ಕಂಥದ್ದು ಇತ್ತು. ಇವತ್ತು ಆ ಆನಂದ ಇವತ್ತು ನೋಡಕ್ ಆಗ್ಲಿಲ್ವಲ್ಲ ಅಂತಕ್ಕಂಥದ್ದು ನನಗೆ ಬಹಳ ನನಗೆ ಬೇಸರ ಆಗಿದೆ. ನಿಮ್ಮಂಥವ್ರು ಬೈಯುವಂಥವ್ರು ಮತ್ತವ್ರ ಬಗ್ಗೆ ನಾನು ನಾನು ಹೆಚ್ಚು ನನ್ನ ತಲೆ ಕೆಡಿಸ್ಕೊಳಕ್ ಹೋಗೋದಿಲ್ಲ. ಇವತ್ತು ಯಾರು ಇವತ್ತು ತಮ್ಮ ಒಂದು ಸಹಜ ಬದುಕಿಗೆ ವಂಚಿತರಾಗಿದ್ದಾರೆ ಅಂಥವ್ರಿಗೆ ಇವತ್ತು ನಾವೇನಾದ್ರೂ ಒಳ್ಳೆ ಬದುಕು ಕೊಡಬೇಕು ಅಂತಕ್ಕಂಥ ಕನಸು ಇಟ್ಕೊಂಡು ಇವತ್ತು ನಾವು ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಅದರಿಂದ ಇವತ್ತು ಯಾರ್ಯಾರು ಈಗ ಸುಮಾರು ನೂರ ಮೂವತ್ತೈದು ಜನರದ್ದು ವೈದ್ಯಕೀಯ ತಪಾಸಣೆ ಆಗಿದೆ.